Welcome to Sach Se Connection. I am Krishna from Bangalore. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಬಹುಕೋಟಿ ಹಗರಣ ಖಂಡಿಸಿ ಬೃಹತ್ ಪ್ರತಿಭಟನೆ ಸಭೆಗೆ ಹೊರಟ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಶಾಸಕರಾದ ಎಸ್ ಮುನಿರಾಜು ಹಾಗೂ ಅವರ ಬೆಂಬಲಿಗರು ಮತ್ತು ಕಾರ್ಯಕರ್ತರನ್ನು ಪೊಲೀಸರು ಬಂಧಿಸಿ ಕರೆದೊಯ್ದರು. ಈ ಸಂದರ್ಭದಲ್ಲಿ ಶಾಸಕರಾದ ಎಸ್ ಮುನಿರಾಜು ಅವರು ತಮ್ಮ ಆಕ್ರೋಶ ವ್ಯಕ್ತಪಡಿಸುತ್ತಾ, ಇಡೀ ಕಾಂಗ್ರೆಸ್ ಸರ್ಕಾರ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಬರೀ ಸರ್ಕಾರದ ಖಜಾನೆಯನ್ನು ಲೂಟಿ ಮಾಡುತ್ತಾ ಕಾಲ ಕಳೆಯುತ್ತಿದೆ. ಜನರ ಕಷ್ಟ ಕಾರ್ಪಣ್ಯಕ್ಕೆ ಸ್ಪಂದಿಸದೆ ತನ್ನ ದಿಮಾಕು ಪ್ರದರ್ಶನ ಮಾಡುತ್ತಾ ವಿರೋಧ ಪಕ್ಷದ ಪ್ರತಿಭಟನೆಯನ್ನು ಹತ್ತಿಕ್ಕುವ ಕೆಲಸಕ್ಕೆ ಇಳಿದು ಛೀಮಾರಿಗೆ ಗುರಿಯಾಗಿದೆ. ನಮ್ಮನ್ನು ತಡೆದು ಬಂಧಿಸುವುದರಿಂದ ನಿಮ್ಮ ಅಸಲಿ ಮುಖವಾಡ ಜನರಿಗೆ ತೋರಿಸಿದಂತಾಗಿದೆ. ನಾವು ಮುಂದೆ ನಿಮ್ಮ ಭ್ರಷ್ಟ ಸರ್ಕಾರದ ಮುಖವಾಡವನ್ನು ಕಳಚಿ ಜನರಿಗೆ ತೋರಿಸುತ್ತಾ ಮತ್ತಷ್ಟು ಉಗ್ರವಾಗಿ ಹೋರಾಡುತ್ತೇವೆ ಎಂದು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.